ಏನೋ ನಡೀತಾ ಇದೆ, ಏನೋ ನಡೀತಾ ಇದೆ, ಏನೋ ನಡೀತಾ ಇದೆ ಗೊತ್ತಾಗ್ತಾ ಇದೆ ಅಷ್ಟೇ. Ranganath sir resign. Ranganath sir ಶಿಷ್ಯಂದ್ರೆ ಇಷ್ಟು ಜನ ಅಂದ್ರೆ ಅಲ್ಲಿ ಮಾರ್ಕ್ ಇದೆ. ಫೋನ್ ಮಾಡಿ, ಸರ್ ನೀವೇನು ಸರ್ ಬಿಟ್ಬಿಟ್ರಂತೆ ಸರ್. ಏ ಬಿಡ, ತಲೆ ಕೆಡ್ಸ್ಕೊಬೇಡ, ಕೆಲಸ ಮಾಡು ಬಿಡು, ಟಿವಿಗೆಲ್ಲೂ ಸೇರ್ಕೊಬೇಡ, ಕಾರ್ಪೊರೇಟ್ ಬಿಗ್ ಎಫ್ ಎಂ ಕೋರಮಂಗಲದಲ್ಲಿ ಕೆಲಸ, ನೇತ್ರ ಶೋಗೆ ಮಧ್ಯಾಹ್ನ ಆಫ್ಟರ್ನೂನ್ ಶೋಗೆ ಪ್ರೊಡ್ಯೂಸರ್ ಸ್ಮಿತಾ ಸ್ಟ್ರೈಟ್ ಅವೇ ಕರೆದು ಮಧ್ಯಾಹ್ನ ಶೋ ಮಾಡ್ತೀಯ ಅಂತ ಆಫರ್. ನೀವು ಕೇಳ್ತೀರಾ ಬೆಂಗಳೂರಿನ number one F M station ninety two point seven big F M ನಲ್ಲಿ ನಾನು ನಿಮ್ಮ kirik Keerthi ಸ್ಟಾರ್ಟ್ ಆಗಿದ್ದಲ್ಲಿ ರಂಗನಾಥ್ ಸರ್ ಶೋ ಕೇಳ್ತಾರೆ. ಶೋ ಕೇಳಿ ರಂಗನಾಥ್ ಸರ್, ಏಯ್ ಚೆನ್ನಾಗಿ ಮಾತಾಡಿದೆ ಕಣೋ, ಕರ್ಕೊಂಬನು ಯಶವಂತಪುರದ ಇವತ್ತೆಲ್ಲಿದೆ ಪಬ್ಲಿಕ್ ಟಿವಿ ತೋರ್ಸ್ಬೋದು, ಇದೇ ಜಾಗ ಕಣೋ ಅಂದ್ರು. ನೋಡ್ ನೋಡ್ತಾ ನೋಡ್ ನೋಡ್ತಾ ನೋಡ್ ನೋಡ್ತಾ ಹೆಂಗ್ ರೆಡಿ ಆಯ್ತು, magic magic literally Ranganath sir ಡೆಲ್ಲಿಲಿ ಕುತ್ಕೊಂಡು ಏನ್ ಹೆಸರು ಫೈನಲ್ ಮಾಡ್ಬೇಕು ಅಂತ ಯೋಚನೆ ಮಾಡಿಲ್ಲ ನಾವು. ಆಫೀಸಲ್ಲಿ ಎಲ್ಲರೂ ಕರೆದು ಚೀಟಿ ಹಾಕ್ಸಿ ಏನೇನು ಇರ್ಬೋದು, ಅದರಲ್ಲಿ ಆಯ್ಕೆ ಆಗಿದೆ ಪಬ್ಲಿಕ್ ಟಿವಿ. ನೋಡ್ತಾ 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 ಒಂದಿನ ರಂಗನಾಥ್ ಸರ್ ರಿಸೈನ್ ಮಾಡ್ರು. ಏನೋ ನಡೀತಾ ಇದೆ, ಏನೋ ನಡೀತಾ ಇದೆ, ಏನೋ ನಡೀತಾ ಇದೆ ಗೊತ್ತಾಗ್ತಾ ಇದೆ ಅಷ್ಟೇ. ರಂಗನಾಥ್ ಸರ್ ರಿಸೈನ್ ಮಾಡ್ಬಿಟ್ಟಾರೆ. ತಲೆ ಎಲ್ಲ ಔಟ್ ಆಗೋಯ್ತು ನನಗೆ, ಏನು ಮಾಡ್ಬೇಕು ಗೊತ್ತಿಲ್ಲ. ಈಗ ಹೊಸ ಮ್ಯಾನೇಜ್ಮೆಂಟ್ ಬರ್ಬೋದು, ಬಂದ್ರು ಇಲ್ಲಿ ಗೊತ್ತಲ್ಲ ನೀಲಿಗಣ್ಣಿನ ಹುಡುಗರು ಅಂದರೆ ನಾವು ಹಿಂಗೆ. ರಂಗನಾಥ್ ಸರ್ ಶಿಷ್ಯಂದ್ರೆ ಇಷ್ಟು ಜನ ಅಂದರೆ ಅಲ್ಲಿ ಮಾರ್ಕ್ ಇದೆ ಅಲ್ಲಿ. ಇವನು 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 ಶಿವಸ್ವಾಮಿ, ದಿಲೀಪ, ಆಮೇಲೆ ಪ್ರವೀಣ, ಕೀರ್ತಿ ಎಲ್ಲ ಅಂದರೆ ನೀಲಿಗಣ್ಣಿನ ಹುಡುಗರು. ಏನು ಮಾಡಬೇಕು ಗೊತ್ತಾಗಿಲ್ಲ ನನಗೆ. ನೆಕ್ಸ್ಟ್ ಡೇ ಫೋನ್ ಮಾಡಿದೆ, ಸರ್ ನೀವೇನು ಸರ್ ಬಿಟ್ಬಿಟ್ರಂತೆ ಸರ್ ಅಂತ. ಏ ಬಿಡ, ತಲೆ ಕೆಡ್ಸ್ಕೊಬೇಡ, ನೀನು ಮಾಡು ಅಂದರು. ಏ ಇಲ್ಲ ಸರ್ ನಾನು ಬಿಟ್ಬಿಡ್ತೀನಿ ಸರ್. ಏನು ಮಾಡ್ತೀಯ ಬಿಟ್ಟು ಅಂದರು. ಗೊತ್ತಿಲ್ಲ ಸರ್, ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ. ಕೆಲಸ ಮಾಡು ಬಿಡು, ಟಿ ವಿಗೆಲ್ಲೂ ಸೇರ್ಕೊಬೇಡ, ಪೇಪರ್ಗೆ ಹೋಗು ಇಲ್ಲ ರೇಡಿಯೋಗೆ ಹೋಗು ಅಂದರು. ಹೌದಾ ಸರ್ ಅಂದೆ, ಬಿಟ್ಬಿಟ್ಟೆ ಕೆಲಸ ಬಿಟ್ಟು. ಗ್ಯಾಪಲ್ಲಿ ಯಾರೋ ಹೇಳಿದ್ರು ಬಿಗ್ ಎಫ್ ಎಮ್ಮಲ್ಲಿ ಇ ಪಿ ಹುಡುಕ್ತಾ ಇದ್ದಾರೆ ಅಂತ. ಆಯಿತು ಅಂದ್ಬಿಟ್ಟು ನೆಕ್ಸ್ಟ್ ಡೇ ಹೋದೆ, ಬಿಗ್ ಎಫ್ ಎಮ್ ಆಫೀಸ್ಗೆ ಹೋದೆ ಇಂಟರ್ವ್ಯೂಗೆ. ಪಟ್ ಅಂತ ಸೆಲೆಕ್ಟ್ ಆಗಿ ಆಗೋಯ್ತು. ನಲ್ವತ್ತೈದು ಸಾವಿರ ಸಂಬಳ ಅಲ್ಲಿ, ಮತ್ತೈದು ಸಾವಿರ ರಿಸರ್ವ್, ಮತ್ತೈದು ಸಾವಿರ, ನಲ್ವತ್ತೈದು ಸಾವಿರ ಸಂಬಳ, ಕಾರ್ಪೊರೇಟ್ ಬಿಗ್ ಎಫ್ ಎಮ್ ಕೋರಮಂಗಲದಲ್ಲಿ ಕೆಲಸ. ಚೆನ್ನಾಗಿದೆ, ಟ್ರ್ಯಾಕ್ ಗ್ರೋತ್ ಹೋಗ್ತಾನೇ ಇದೆ, ಬಟ್ ಸಮಾಧಾನ ಇಲ್ಲ. ಟಿ ವಿ ಅಲ್ವಾ, ಟಿ ವಿ ಕ್ಯಾಮ್ರಾ ಎಲ್ಲ ಇದ್ದು ಅಲ್ಲಿ ರೇಡಿಯೋ ಅಲ್ಲಿ ಆನ್ ಏರ್ ಅಲ್ಲ, ಇ ಪಿ. ನಾನು ಯಾರ ಶೋ, ನೇತ್ರ ಶೋಗೆ ಮಧ್ಯಾಹ್ನ ಬಿಟ್ ಆಫ್ಟರ್ನೂನ್ ಶೋಗೆ ಪ್ರೊಡ್ಯೂಸರ್, ಆಮೇಲೆ ಬೆಳಗ್ಗೆ ಮಾರ್ನಿಂಗ್ ಶೋಗೆ ಪ್ರೊಡ್ಯೂಸರ್ ಮಾಡ್ತಾಯಿದ್ದೆ. ಅಲ್ಲಿ ಗ್ಯಾಪಲ್ಲಿ ಏನಾಗೋಯ್ತು, ನಾನು ತುಂಬ ಆ್ಯಕ್ಟಿವ್ ಇದ್ದೆ ಅಲ್ಲೂ, ಸಖತ್ತಾಗಿ ಒಳ್ಳೊಳ್ಳೆ ಸ್ಕ್ರಿಪ್ಟ್ ಬರಿತಾ ಇದ್ದೆ, ಲವ್ ಸ್ಟೋರೀಸ್ ಬರ್ಕೊಡ್ತಾ ಇದ್ದೆ.
ಲವ್ ಸ್ಟೋರಿನ ಮತ್ತೆ ವ್ಲಾಗ್ ಮಾಡ್ಬಿಟ್ಟು ಅಪ್ಲೋಡ್ ಅಪ್ಲೋಡ್ ಮಾಡ್ತಾ ಇದ್ದೆ. ಹೊಸ ಕ್ರಿಯೇಟಿವ್ ಆಗಿ ಏನೇನು ಮಾಡ್ಬೋದು ಎಲ್ಲ ಮಾಡ್ತಾ ಇದ್ದೆ. ಅಲ್ಲಿ ಸ್ಟೇಷನ್ ಹೆಡ್ ಸ್ಮಿತಾ ಅಂತ ಇದ್ರು. ಅವ್ರು ಯಾವಾಗಲೂ ಅಬ್ಸರ್ವ್ ಮಾಡೋದು, ಗುಡ್ ಒನ್ ಯಾರ್, good Keerthi, good going, good work ಅಂತ ಯಾವಾಗಲೂ ಹೇಳ್ತಾ ಇರೋರು ನನಗೆ. ಆಮೇಲೆ ಈ ಸಿಂಗ್ರಿ ಟಿ ವಿಲಿ ಮಾಡ್ತಿದ್ನಲ್ಲ, ಅದನ್ನ ರೇಡಿಯೋಲಿ ಮಾಡೋಕ್ಕೆ ಶುರು ಮಾಡಿದೆ. <laughs> ಅಲ್ಲಿ ರೇಡಿಯೋದಲ್ಲಿ ಸ್ನಿಪೆಟ್ ಸಣ್ಣದಾಗಿ ಒಂದು ಮೂವತ್ತು ಸೆಕೆಂಡ್ ನಲ್ವತ್ತು ಸೆಕೆಂಡ್ ಸ್ನಿಪೆಟ್ ಮಾಡ್ಬಿಟ್ಟು ಅಲ್ಲಿ ಹಾಕ್ತಾಯಿದ್ದೆ. ಸೂಪರಾಗಿ ಅದು ಕ್ಲಿಕ್ ಆಯಿತು. ಈ ಗ್ಯಾಪಲ್ಲಿ ಏನಾಗೋಯ್ತು, ಮಾರ್ನಿಂಗ್ ಶೋ ಮಾಡ್ತಿದ್ದ ಶ್ರುತಿ ಯು ಎಸ್ಗೆ ಹೋಗ್ಬೇಕಾಗಿತ್ತು ಒಂದು ತಿಂಗಳ ಮಟ್ಟಿಗೆ. ಅವಳು ಯು ಎಸ್ಗೆ ಹೋದಾಗ ಏನು ಮಾಡಿದ್ರು, ನೇತ್ರನ್ನ ಮಾರ್ನಿಂಗ್ ಶೋಗೆ ಹಾಕಿದ್ರು. ಹಾಂ, ಪಟ್ ಪಟ್ ಪಟಾಕಿ ಶ್ರುತಿ ಯು ಎಸ್ಗೆ ಹೋಗ್ಬೇಕಾಗಿದ್ದರಿಂದ ನೇತ್ರ ಮಧ್ಯಾಹ್ನ ಹಿಪ್ಪಿಪುರೆ ಶೋ ಇಂದ ಮಾರ್ನಿಂಗ್ ಮಾರ್ನಿಂಗ್ ಬ್ಯಾಂಡಿಗೆ ಹಾಕಿದ್ರು. ಮಧ್ಯಾಹ್ನ ಬ್ಯಾಂಡ್ ಖಾಲಿ ಆಯ್ತಲ್ಲ, ಸ್ಮಿತಾ ಸ್ಟ್ರೈಟ್ ಅವೇ ಕರೆದು ಮಧ್ಯಾಹ್ನ ಶೋ ಮಾಡ್ತೀಯಾ ಅಂತ ಆಫರ್ ಕೊಟ್ಟರು. ಸ್ಮಿತಾ, ಇನ್ನೊಬ್ರು ಇ ಪಿ ಇದ್ರು, ಇಬ್ರು ಆಫರ್ ಕೊಟ್ಟರು. ಸ್ಮಿತಾ ನಾನು ಡೈರೆಕ್ಟಾಗಿ ಹೇಳೋದು, ಮಾಡ್ತೀಯಾ? ನಾನೇನು ಏ ಆರಾಮ ಮಾಡ್ತೀನಿ ನಾನು ಒಂದು ಮಧ್ಯಾಹ್ನ ಶೋ. ನೀವು ಕೇಳ್ತೀರಾ ಬೆಂಗಳೂರಿನ number one F M station ninety two point seven big F ಎಮ್ನಲ್ಲಿ ನಾನು ನಿಮ್ಮ kirik Keerthi ಸ್ಟಾರ್ಟ್ ಆಗಿದ್ದು ಅಲ್ಲಿಂದ. ಎಫ್ ಎಮ್ಗಳಲ್ಲಿ ಪ್ರಿಫಿಕ್ಸ್ ಕೊಡ್ತಾರೆ, ಪಟ್ ಪಟ್ ಪಟಾಕಿ ಶ್ರುತಿ, ರ್ಯಾಪಿಡ್ ರಶ್ಮಿ, ಹೀಗೆ ಪ್ರಿಫಿಕ್ಸ್ ಕೊಡ್ತಾರಲ್ಲ, ಹಾಗೆ ನನ್ನ ಶೋ ಅಲ್ಲಿ ಸಣ್ಣ ಕಿರಿಕ್ ಮಾಡೋ ಶೋ ಇತ್ತು ನಂದು. ಸೊ ಹಾಗಾಗಿ ನನಗೆ kirik Keerthi ಅಂತ ಹೆಸರು ಕೊಟ್ಟರು. ಸೇಮ್ ಮಧ್ಯಾಹ್ನದ ಶೋ ನೀವು ಕೇಳ್ತಾ ಇದ್ದೀರಾ, kirik Keerthi ಜೊತೆ ಹಿಪ್ಪಿ ಫೊರೆ ಶೋ ಮಾಡಿದೆ. ಶೋ ಚೆನ್ನಾಗಾಯಿತು, ಶೋ ಚೆನ್ನಾಗಿ ಹೋಗ್ತಾ ಇತ್ತು. ರಂಗನಾಥ್ ಸರ್ ಶೋ ಕೇಳ್ತಾ ಇದ್ರು. ಶೋ ಕೇಳಿ ರಂಗನಾಥ್ ಸರ್ ಹೇಳೋದು, ಏಯ್ ಚೆನ್ನಾಗಿ ಮಾತಾಡಿದೆ ಕಣೋ, ಚೆನ್ನಾಗಿ ಹೇಳಿದೆ ಕಣೋ ಅಂತ. ನನಗದೊಂದು ರಂಗನಾಥ್ ಸರ್ ಫೋನ್ ಮಾಡಿ, ರೇಡಿಯೋ ಕೇಳ್ಬಿಟ್ರೆ ರಂಗನಾಥ್ ಸರ್ ಫೋನ್ ಮಾಡಿದ್ರೆ ಹೆಂಗಿರುತ್ತೆ, ಸೂಪರ್ ಸೂಪರ್ ಚೆನ್ನಾಗಿ ಮಾಡ್ತಾ ಇದೆಯಾ ಹಂಗೆ ಹಿಂಗೆ ಅಂತ. ಒಂದು ಏಳು ತಿಂಗಳು ಎಂಟು ತಿಂಗಳಾಯ್ತು. ರಂಗನಾಥ್ ಸರ್ ಫೋನ್ ಮಾಡಿದ್ರು, ಹಾಂ ಬಿಟ್ಟು ಬಂದ್ಬಿಡು ಅಂದರು. ಸರ್ ಅಂದೆ, ಕೆಲಸ ಬಿಟ್ಟು ಬಾರೋ ಕತ್ತೆ ಅಂದರು. ಹೌದು ಸರ್, ಆಯ್ತು ಸರ್ ಅಂದೆ. ಬಂದೆ ಮೇಲಾಕ್ದೆ. ಅಲ್ಲಿ ಕಾರ್ಪೊರೇಟ್ ಅಲ್ವಾ, ನಿನಗೆ ಹಂಗೆ ಹೋಗಕ್ಕೆ ಬರಲ್ಲ ನೀನು, ಬಟ್ ನಂದು ಶೋ ನಡೀತಾ ಇದೆ. ಆಮೇಲೆ ಸ್ನೇ ತರ್ಟಿ ಸೆಕೆಂಡ್ಸ್ದು ಜಿಂಗಲ್ಸ್ ಮಾಡ್ತಾ ಇದ್ದೀನಿ ನಾನು, ಇವ್ರು ಕೇಳಕ್ಕೆ ರೆಡಿ ಇರ್ಬೇಕಲ್ಲ, ಅದೆಲ್ಲ ಗೊತ್ತಿಲ್ಲ ಬಾ ಅಂದರು. ನೀ ಮೇಲ್ ಹಾಕ್ದೆ, ಬಂದೆ ನೆಕ್ಸ್ಟ್ ಡೇ ನಾನು ಅಷ್ಟೇ. ಊರಲ್ಲಿಂದ ಫೋನು ದಬಾ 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 ಹೊಡಿತು, what are you doing ಅಂತ. ನಾನು ಹೇಳ್ಕತ್ತೀನಿ ಆಫೀಸ್ ಹತ್ರ ಕರ್ಸು ಅಂತಾರೆ ಗಿಡ, ಆಫೀಸ್ ಹತ್ರ ಕರ್ಸು ನಾನು ಮಾತಾಡ್ಕತ್ತೀನಿ ಅಂತ. ಆಮೇಲೆ ಅವ್ರಿಗೆ ಗೊತ್ತಾಗೋಯ್ತು, ನೀನು ರಂಗನಾಥ್ ಸರ್ ಜೊತೆಗೆ ಬಿದ್ದೆ ನೀನು ಬರಲ್ಲ ಅಂತ. ಪ್ರಯತ್ನ ಮಾಡೋಷ್ಟು ಮಾಡಿದ್ರು, ಕೈ ಬಿಟ್ಬಿಟ್ರು ಅವರು, ಇದಾಗಲ್ಲ ಬಿಡು ಕೆಲಸ ಅಂತ. ಇಲ್ಲಿ ರಂಗಣ್ಣ ಜೊತೆಲಿ ರಂಗಣ್ಣ ಕರೆದ್ರು ಮನೆಗೆ, ಮನೆಗೆ ಕರೆದ್ರು, ಚಾನಲ್ ಮಾಡ್ತಾಯಿದ್ದೀನಿ ಅಂದರು. ಹ್ಞೂ ಸೂಪರ್ ಸರ್, ಶುರು ಮಾಡೋಣ ಕೆಲಸ. ಶುರು ಹಚ್ಕೊಳ್ಳಿ, ಮನೇಲೇ ಮೇಲ್ಗಡೆ ಒಂದು ಆಫೀಸು, ಆಫೀಸಲ್ಲಿ ಗ್ರಾಫಿಕ್ಸ್ ಅದು ಇದು ಕೆಲಸ ಶುರು ಮಾಡ್ಕೊಳ್ಳಿ, ಗ್ರಾಫಿಕ್ಸ್ ಕೆಲಸ ಎಲ್ಲ ಶುರು ಮಾಡ್ಕೊಳ್ಳಿ ಅಂತೇಳಿ ಅಲ್ಲೇ ಎಚ್ ಆರ್ ಬರೋರು, ಮನೆಯಿಂದಲೇ ಕೆಲಸ ಸ್ಟಾರ್ಟ್. ಒಂದು ಒಂದೂವರೆ ತಿಂಗಳು ಮನೇಲಿ ಮಾಡಿದ್ವಿ ಕೆಲಸ. ಆಮೇಲೆ ಒಂದಿನ ರಂಗನಾಥ್ ಸರು ಕಾರಲ್ಲಿ ಕೂರಿಸ್ಕೊಂಡ್ರು, ಕರ್ಕೊಂಬಂದು ಯಶವಂತಪುರದ ಇವತ್ತೆಲ್ಲಿದೆ ಪಬ್ಲಿಕ್ ಟಿ ವಿ ತೋರಿಸ್ಬಿಟ್ಟು, ಇದೇ ಜಾಗ ಕಣೋ ಅಂದರು. ಖಾಲಿ ಸ್ಕೆಲಿಟನ್, ಒಂದು ನಲವತ್ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಖಾಲಿ ಸ್ಕೆಲಿಟನ್ ಜಾಗ.
ಇಲ್ಲೇ ಈಗ ನಾವು ಕಟ್ಟಬೇಕು ಸಂಸ್ಥಾನನ, ಝೀರೋ ಇಲ್ಲಿಂದ ಕಟ್ಟಬೇಕು ನಾವೀಗ ಅಂತ.
ಝೀರೋ
ಅಲ್ಲಿಂದ ಆರು ತಿಂಗಳಲ್ಲಿ ಅದೇನು ಮ್ಯಾಜಿಕ್ ಮಾಡಿದ್ರು, ಹ್ಯಾಟ್ಸ್ ಆಫ್. ಹಿಂಗೆ ಮೆಟೀರಿಯಲ್ಸ್ ರೀಫರ್ಬಿಶ್ಡ್, ಯಾವುದೋ ಆಫೀಸ್ ಕ್ಲೋಸ್ ಆಗಿದೆ ಅಂತ, ಶಟ್ ಡೌನ್ ಆಗಿದೆ ಸ್ಯಾಮ್ಸಂಗ್, ತರ್ರಿ ಎಲ್ಲ ಐಟಮ್ಸ್ ಅಲ್ಲಿಂದ ಎಲ್ಲ ಹೊತ್ಕೊಂಬರ್ರಿ, <laughs> ಏನು ರೇಟಿಗೆ ಸಿಗುತ್ತೆ ನೋಡಿ. ಶಶಿ ದೇಶಪಾಂಡೆ ಅಂತ ನನ್ನ ಫ್ರೆಂಡ್ ಒಬ್ಬ ಇದ್ದ ಅವಾಗ. ಶಶಿ ದೇಶಪಾಂಡೆ ಆವಾಗ ಅದ್ರದ್ದು ಇನ್ಚಾರ್ಜ್, ಅವನೇ ನೋಡ್ಕೋತಾ ಇದ್ದ ಅವೆಲ್ಲ. ಒಂದು ಒಳ್ಳೆ ಬಾಂಡಲ್ಲಿ. ಮತ್ತೆ ಅದೇ ಶಿವಸ್ವಾಮಿ, ದಿಲೀಪ, ಪ್ರವೀಣ, ಆಮೇಲೆ ಅವಿನಾಶ್, ಒಂದು ಒಳ್ಳೆ ಒಳ್ಳೆ ಟೀಮ್, ರಾಧಕ್ಕ, ಅದ್ಭುತವಾದ ಟೀಮ್. ಶುರು ಮಾಡಿದ್ವಿ ಶುರು ಮಾಡಿದ್ವಿ ಶುರು ಮಾಡಿದ್ವಿ ಶುರು ಮಾಡಿದ್ವಿ ಶುರು ಮಾಡಿದ್ವಿ ಕೆಲಸ. ನೋಡಿ ನೋಡ್ತಾ ನೋಡಿ ನೋಡ್ತಾ ನೋಡಿ ನೋಡ್ತಾ ಹೆಂಗೆ ರೆಡಿ ಆಯಿತು ಅಂದ್ರೆ ಮ್ಯಾಜಿಕ್ ಮ್ಯಾಜಿಕ್ ಆಗೋಯ್ತು. ಬೇಕಾದಂಗೆ ರೆಡಿ ಆಗೋಯ್ತು. ಒಂದೊಂದು ಜಾಗಕ್ಕೆ ಹೆಸರಿಟ್ವಿ, hotspot, think tank. Literally Ranganath sir ಡೆಲ್ಲಿಲಿ ಕುತ್ಕೊಂಡು ಏನು ಹೆಸರು ಫೈನಲ್ ಮಾಡಬೇಕು ಅಂತ ಯೋಚನೆ ಮಾಡಿಲ್ಲ ನಾವು. ಅವ್ರಲ್ಲಿದ್ದಾರೆ, ಲೈಸೆನ್ಸ್ಗಲ್ಲಿದ್ದಾರೆ, ಡೆಲ್ಲಿಲಿದ್ದಾರೆ. ಲೈಸೆನ್ಸು ಲೈಸೆನ್ಸು ಇದು ಲೈಸೆನ್ಸ್ ಅನ್ನೋದಕ್ಕಿಂತ ನೇಮ್ ನೇಮ್ಗೆ ಅಂದ್ಕೊಂಡಿದ್ದ ನೇಮ್ಗಳಲ್ಲಿ ಸಿಗದೇ ಇದ್ದಾಗ ಅಲ್ಲಿಂದ ಫೋನ್ ಮಾಡೋದು, ಸೇ ಆ ಹೆಸರಲ್ಲ ಬೇರೆ ಹೆಸರು ಥಿಂಕ್ ಮಾಡಿ, ಅದು ಥಿಂಕ್ ಮಾಡಿ, ಆಫೀಸಲ್ಲಿ ಎಲ್ಲರೂ ಕರೆದು ಚೀಟಿ ಹಾಕ್ಸಿ ಏನೇನು ಇಡ್ಬೋದು ಅಂತೇಳಿ ಅದರಲ್ಲಿ ಆಯ್ಕೆ ಆಗಿದ್ದ ಹೆಸರು public T V. Ranganath sir ಥಾಟಲ್ಲೂ ಅದಿತ್ತು. ಅದು ವೆಹಿಕಲ್ ನೋಡ್ಬಿಟ್ಟು ಅವ್ರ ಥಾಟಲ್ಲಿ ಇದು ಇದು ಓಕೆನಾ ಅಂತ, ಯಾವ ಯಾವ್ದು ಓಕೆ ಅಂತ ಕೇಳಿದಾಗ ಪಬ್ಲಿಕ್ ಟಿವಿಗೆ ಜಾಸ್ತಿ ಓಟ್ಸ್ ಬಿತ್ತು. ಓಕೆ ಪಬ್ಲಿಕ್ ಟಿವಿ ಇಟ್ಬಿಡೋಣ ಆಯಿತು. ವಾಪಸ್ ಬಂದರು, ಲೋಗೋ ರೆಡಿ ಆಯಿತು, ನಮ್ಮ ಕೈಲೇ ಲೋಗೋ ಲಾಂಚ್ ಮಾಡಿಸಿದ್ರು, ಆಗೋಯ್ತು ಕೆಲಸಗಳು ಪಟ್ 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 ಅಂತ. ನೋಡಿ ನೋಡ್ತಾ public T V launch on air.
ಇತಿಹಾಸ
ಇತಿಹಾಸ ಇತಿಹಾಸ ಏನು ಇವತ್ತು ಕಿಂಗ್, ಆ ದಿನ ಇತಿಹಾಸ ಅಷ್ಟೇ. ಪಬ್ಲಿಕ್ ಟಿವಿ ಇವತ್ತು ಅಲ್ಲಿದೆ. ಸೊ ಅಲ್ಲಿಂದ ರಂಗಣ್ಣನ ಜೊತೆಗೆ ಅದ್ಭುತವಾದ ಒಂದು ಜವಾಬ್ದಾರಿಗಳು ಕೊಟ್ಟರು. Editor in current affairs, editor for current affairs, cinema bureau ಜವಾಬ್ದಾರಿ ವಹಿಸಿದ್ರು. ವಹಿಸಿದ ಜವಾಬ್ದಾರಿಯನ್ನು ಅದ್ಭುತವಾಗಿ ನಿಭಾಯಿಸಿದ್ವಿ. ಮತ್ತೆ ಇಲ್ಲಿ ಸಿಂಗ್ರಿ ರೌಂಡ್ಸ್ ನಮ್ಮ ಮಿಸ್ಟರ್ ಸಿಂಗ್ರಿ ಅಂತ ಅಲ್ಲಿ ಮಾಡಿದ್ವಿ. ಏನು ಏನು ಕೈ ಹಾಕಿದ್ರು ಅದ್ಭುತವಾಗಿ ಓಡ್ತಾ ಇತ್ತು, ಶೋ ಚೆನ್ನಾಗಿ ನಡೀತು. ನೋಡಿ ನೋಡ್ತಾ ನೋಡಿ ನೋಡ್ತಾ ಪಬ್ಲಿಕ್ ಟಿವಿ ಪೀಕಿಗೆ ಬಂತು. ಸೊ ಹೀಗೆ ಗ್ಯಾಪಲ್ಲಿ ಪಬ್ಲಿಕ್ ಟಿವಿಯ ಜರ್ನಿ ಮುಂದುವರಿತಾ ಹೋಯ್ತು.